ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ವೆಜಿಟೇರಿಯನ್ ಪ್ರೋಟೀನ್ paneer bhurji. ಬನ್ನಿ ನೋಡೋಣ ಹೇಗೆ ಮಾಡ್ಕೊಳ್ಳೋದು. ಇವತ್ತಿನ ರೆಸಿಪಿ ಬಂದು paneer bhurji. ಪನ್ನೀರ್ ಬುರ್ಜಿಗೆ ಏನು ಬೇಕು ಅಂತ ನೋಡ್ಕೊಳ್ಳೋಣ. ಮೇಯ್ನಾಗಿ ಪನ್ನೀರ್ ಬೇಕು, ಆಮೇಲೆ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ginger garlic paste, basic masala ಪೌಡರ್ಗಳು, salt, pepper and jeera powder, oil. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಸುಮಾರು ನಾಲ್ಕು ಈರುಳ್ಳಿ ಹಾಕೊಂಡಿದ್ದೀನಿ. ನಮ್ಮನೇಲಿ ಜಾಸ್ತಿ ಜನ ಇದ್ದಾರೆ ಇವತ್ತು, ಸೊ ಜಾಸ್ತಿ ಮಾಡೋಕ್ಕೋಸ್ಕರ ಜಾಸ್ತಿ ಈರುಳ್ಳಿ. ಆನಿಯನ್ ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಹುರ್ಕೊಂಡ್ಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೊಳ್ಳೋಣ. ಆನಿಯನ್ ಇವಾಗ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಆನಿಯನ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ. ಇನ್ನೊಂಚೂರು ಫ್ರೈ ಆಗಬೇಕು, ಬಟ್ ಎಲ್ಲ ಪ್ರೋಸೆಸ್ ಮುಗಿಯೋಷ್ಟ್ರಲ್ಲಿ ಅದು ಫ್ರೈ ಆಗುತ್ತೆ. ಇವಾಗ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೆಟೊ ಅದು ಟ್ಯಾಂಗಿ ಫ್ಲೇವರ್ ಕೊಡುತ್ತೆ. So it's it's optional. Tomato ಸ್ವಲ್ಪ ಬಾಡಿದೆ. ಇವಾಗ ಬೇಸಿಕ್ ಮಸಾಲಾಸ್ ಹಾಕೊಳ್ಳೋಣ. ಲೈಕ್ ಗರಂ ಮಸಾಲ, ಧನಿಯಾ ಪುಡಿ ಒಂದು ಸ್ಪೂನು, ಚಿಲ್ಲಿ ಪೌಡರ್ ಒಂದು ಸ್ಪೂನು, ಲಿಟಲ್ ಆಫ್ ಟರ್ಮರಿಕ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಯಿಲ್ ಬಿಡೋ ಥರ ಮಸಾಲ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ಈ ಪಾಯಿಂಟಲ್ಲಿ ಸ್ವಲ್ಪ ಪೆಪ್ಪರ್ ಮತ್ತು ಜೀರಾ ಪೌಡರ್ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಲೈಟ್ ಜಾಸ್ತಿ ಜೀರಾ.
ಪೆಪ್ಪರ್ ಜೀರಾ ಪೌಡರ್ ಆದಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದಾಗಿದ್ಮೇಲೆ ಪನ್ನೀರ್ ಆ್ಯಡ್ ಮಾಡಿಕೊಂಡ್ರೆ paneer bhurji ರೆಡಿ ಆಗುತ್ತೆ. ಇವಾಗ ಇದಕ್ಕೆ ಪನ್ನೀರ್ ಆ್ಯಡ್ ಮಾಡ್ಕೊಳ್ಳೋಣ.
ಒಂದು ಅರ್ಧ ಕೆ ಜಿ ಅಷ್ಟು ಪನ್ನೀರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇಷ್ಟು ಮಸಾಲಾಗೆ ನಾನು. ಮಸಾಲ ಜೊತೆ ಪನ್ನೀರ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು ಈ paneer bhurji ಚಪಾತಿ ಜೊತೆ, ರೋಟಿ ಜೊತೆ, ರೈಸ್ಗೆ ಸೈಡ್ಸ್ ಆಗಿ ಎಲ್ಲದ್ರ ಜೊತೆ ಚೆನ್ನಾಗಿರುತ್ತೆ. ಯಮ್ಮಿ paneer bhurji ಇನ್ನು ಎರಡೇ ನಿಮಿಷದಲ್ಲಿ ರೆಡಿ ಆಗುತ್ತೆ. Egg bhurji masala sorry paneer bhurji masala mix ಆಗಿದೆ ಪನ್ನೀರ್ ಮತ್ತು ಮಸಾಲ ಎಲ್ಲ. ಇವಾಗ ಕೊರಿಯಾಂಡರ್ ಆ್ಯಡ್ ಮಾಡೋಣ, ಕೊತ್ತಂಬರಿ ಸೊಪ್ಪು. ಎಷ್ಟೇ ಮಸಾಲ ಹಾಕಿದ್ರು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಅದ್ರ ಫ್ಲೇವರ್ ಚೇಂಜ್ ಆಗೋದು is ultimate. So ಕೊತ್ತಂಬರಿ is must for garnishing.
Video. ತಿನ್ಬಾರ್ದು ತಿಂತೀಯ.